ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುಸ್ಸು ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಧನು ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ 4 ಆಫ್ ವಾಂಡ್ಸ್ ಬಂದಿದೆ. ಸೊ ಖಂಡಿತವಾಗ್ಲೂ ರೀಸೆಂಟ್ಲಿ ಕೆಲವರು ಧನು ರಾಶಿಯವ್ರದ್ದು ಮದುವೆ ಆಗಿರ್ಬೋದು, ಅಥವಾ ಮದುವೆ ಫಿಕ್ಸ್ ಆಗ್ತಾಯಿದ್ರೆ 4 ಆಫ್ ವಾಂಡ್ಸ್ ಬರುತ್ತೆ, ಅಥವಾ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರೆ ಕೂಡ 4 ಆಫ್ ವಾಂಡ್ಸ್ ಬರುತ್ತೆ. ಕಾರ್ಡು ಮನೆನ ಮತ್ತು ಮದುವೆನ ರೀಪ್ರೆಸೆಂಟ್ ಮಾಡುತ್ತೆ. ಬಟ್ ಸೆಕೆಂಡ್ ನನಗೆ 2 ಆಫ್ ಕಪ್ಸ್ ಬಂದಿದೆ. ಅಂದರೆ ನೀವು ರಿಲೇಷನ್ಶಿಪ್ಪಲ್ಲಿ ಇರೋರು, ಸೊ ಲವ್ ಮ್ಯಾರೇಜ್ ಆಗ್ತಾಯಿದ್ದೀರ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಕೆಲವ್ರಿಗೆ ನಾನು 2 ಆಫ್ ಕಪ್ಸ್ನ ಲವರ್ಸ್ ಕಾರ್ಡ್ ಅಂತ ಹೇಳ್ತೀನಿ, ಫಾಲಿನ್ ಇನ್ ಲವ್ ಅಂತ ಹೇಳ್ತೀನಿ. ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಈ ಮಂತಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಯಂಗರ್ ಪರ್ಸನ್ ಆಗಿರ್ತಾರೆ, ನಿಮಗಿಂತಲೂ ಚಿಕ್ಕವರಾಗಿರ್ತಾರೆ ಅಂತ ಕೂಡ ಹೇಳುತ್ತೆ. ಥರ್ಡ್ ನನಗೆ 5 ಆಫ್ ವಾಂಡ್ಸ್ ಬಂದಿದೆ. ಸೊ ಫಸ್ಟ್ ಕಾರ್ಡ್ ನನಗೆ 4 ಆಫ್ ವಾಂಡ್ಸ್ ಬಂದಿದೆ, ಥರ್ಡ್ ಕಾರ್ಡ್ ನನಗೆ 5 ಆಫ್ ವಾಂಡ್ಸ್ ಬಂದಿದೆ. ಅಂದರೆ ಮದುವೆ, ನೀವು ಮದುವೆ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ, ಮದುವೆ ಆಗಿರೋರಾಗಿದ್ದರೆ 5 ಆಫ್ ವಾಂಡ್ಸ್ ಜಗಳನ ರೀಪ್ರೆಸೆಂಟ್ ಮಾಡುತ್ತೆ, ಕಾನ್ಫ್ಲಿಕ್ಟ್ನ ರೀಪ್ರೆಸೆಂಟ್ ಮಾಡುತ್ತೆ. ಯಾವಾಗಲೂ ಏನಂತಾರೆ ಕಂಪ್ಲೇಂಟ್ಸ್ ಹೇಳ್ಬೋದು ನಿಮ್ಮ ಮೇಲೆ, ಯಾವಾಗಲೂ ಎಕ್ಸ್ಕ್ಯೂಸಸ್ ಹೇಳ್ಬೋದು, ಏನೋ ಒಂದು ಕಿರಿಕಿರಿ ಇದೆ ನಿಮ್ಮ ಮಧ್ಯೆ ಅಂತ ರೀಪ್ರೆಸೆಂಟ್ ಮಾಡ್ತಾ ಇದೆ ಕಾರ್ಡು. ಫೋರ್ತ್ ಮೆಜಿಷಿಯನ್ ಕಾರ್ಡ್ ಬಂದಿದೆ, ಫಿಫ್ತ್ 8 ಆಫ್ ಸಾರ್ಡ್ಸ್ ಕಾರ್ಡ್ ಬಂದಿದೆ. ಸೊ ಕೆಲವರಿಗೆ ಮದುವೆ ಆಗಿದ್ದರೂ ಕೂಡ ಯಾಕೆ ನಾವು ಜೊತೆಗಿಲ್ಲ ಅನ್ನೋ ಕ್ವಶನ್ಸ್ ಇರ್ಬೋದು. ಕೆಲವ್ರಿಗೆ ನಾನು ಬ್ಲೈಂಡ್ ಫೋಲ್ಡ್ಲಿ ನೀವು 8 ಆಫ್ ಸೋರ್ಡ್ಸ್ ಕಣ್ಣು ಮುಚ್ಕೊಂಡು ಯಾರನ್ನೋ ನಂಬ್ತಿರೋದನ್ನು ರೀಪ್ರೆಸೆಂಟ್ ಮಾಡುತ್ತೆ. ಏನು ಹೇಳ್ತೀವಿ, ಕೆಲವೊಮ್ಮೆ ಹ್ಯಾಪಿ ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಹೊಸದಾಗಿ ಲವ್ ಆಗಿದ್ದರೆ, ಹೊಸದಾಗಿ ಮದುವೆ ಆಗಿದ್ದರೆ. ಸೊ ನಿಮ್ಮ ಕೆಲವೊಂದು ತಪ್ಪುಗಳು ಎದುರುಗಡೆ ಇರೋರ್ದು ಕಾಣಿಸ್ತಾ ಇದ್ದರು ನೋಡಿದರೂ ನೋಡದೇ ಇರೋರಾಗಿ ಇದ್ದು ಬಿಡ್ತೀರಾ. ಸೊ ರಿಯಲೈಸ್ ಆಗ್ತಾ ಇಲ್ಲ, ನೀವು ರೆಕಗ್ನೈಸ್ ಮಾಡ್ತಾ ಇಲ್ಲ ಅವ್ರ ಮಿಸ್ಟೇಕ್ಸ್ನ ಅಂತ ಕೂಡ ಹೇಳುತ್ತೆ. ಗೊತ್ತಿಲ್ಲ, ಅವ್ರು ಎಷ್ಟೇ ಸರಿ ತಪ್ಪು ಮಾಡಿದರು ಏನೇ ಮಾಡಿದರು ನೀವು ಕ್ಷಮಿಸ್ಬಿಡ್ತೀರಾ, ಅವ್ರ ಅಪಾಲಜಿನ ಆ್ಯಕ್ಸೆಪ್ಟ್ ಮಾಡ್ಕೊಳ್ತೀರಾ, ಮತ್ತೆ ಮೊದಲಿನ ಥರ ಇರೋಕ್ಕೆ ಟ್ರೈ ಮಾಡ್ತೀರಾ ನೀವು ಅಂತ ಹೇಳ್ಬೋದು. ಸಿಕ್ಸ್ತ್ ಕಾರ್ಡ್ ನನಗೆ ಕ್ವೀನ್ ಆಫ್ ಕಪ್ಸ್ ಬಂದಿದೆ, 7 ಚಾರೆಟ್ ಕಾರ್ಡ್ ಬಂದಿದೆ. ಸೊ ಕೆಲವರಿಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮೇ ಬಿ ಅವ್ರು ಕುಂಭ, ಸಿಂಹ, ವೃಶ್ಚಿಕ ರಾಶಿ ಪರ್ಸನ್ ಆಗಿರ್ಬೋದು. ವೆರಿ ಫಿಕ್ಸ್ ಮೈಂಡ್ಸೆಟ್ ಇದೆ ಅವ್ರದ್ದು. ತುಂಬ ಕ್ಲ್ಯಾಶಸ್ ಆಗ್ತಾ ಇರೋದಂತೂ ಹೇಳುತ್ತೆ. ಆಬ್ಸ್ಟಿಕಲ್ಸ್ ಹೇಳ್ತೀನಿ, ಲಾಟ್ ಆಫ್ ನೆಗೆಟಿವ್ ಎನರ್ಜಿ ಇದೆ ರೈಟ್ ನಾವು ಅಂತ ಹೇಳ್ಬೋದು. ಮೇಷ ರಾಶಿನೂ ಕಾಣಿಸ್ತಾ ಇದೆ ನನಗೆ ಇಲ್ಲಿ. 7 ಆಫ್ ಸೋರ್ಡ್ಸ್ ಕೂಡ ಬಂದಿದೆ ನನಗೆ, 8th card. May be ಮಕರ ರಾಶಿಯವ್ರು ಇರ್ಬೋದು ಅವರು. ಹೋಪ್ ಅಂತೂ ಇದೆ, ಬಟ್ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಸಮಥಿಂಗ್ ಹಿಡಲ್, ಬಿಟ್ರೇಯಲ್, ಕೇರ್ಫುಲ್ ಅಂತ ಹೇಳ್ತೀನಿ. ನಿಮಗೆ ಈ ಮಂತಲ್ಲಿ ನೀವು ಮೋಸ ಹೋಗ್ತೀರಾ, ಆಲ್ರೆಡಿ ಮೋಸ ಹೋಗಿರ್ಬೋದು ಕೆಲವರಿಗೆ. ಹಿಡನ್ ಥಿಂಗ್ಸ್ ಅಂತ ಹೇಳ್ತೀವಿ.
ಹೊರಗಡೆ ಬರುತ್ತಾ ಇಲ್ವೋ ಗೊತ್ತಿಲ್ಲ ನನಗೆ. ನೀವು ಇನ್ವೆಸ್ಟಿಗೇಟ್ ಮಾಡುವಂಥದ್ದು ಯಾವುದೇ ಕಾರ್ಡ್ಸ್ ಇಲ್ಲ ಇಲ್ಲಿ. ಸೆವೆಂತ್ ಕಾರ್ಡ್ ಚಾರೆಟ್ ಕಾರ್ಡ್ ಬಂದಿರೋದ್ರಿಂದ ಕೆಲವ್ರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇರ್ಬೋದು. ಕಾರ್ಡು ಟ್ರಾವೆಲಿಂಗ್ನ ರೀಪ್ರೆಸೆಂಟ್ ಮಾಡುತ್ತೆ, ಅಥವಾ ಬೈಕ್ ಅಥವಾ ಕಾರ್ ತೊಗೊಳ್ತಾ ಇದ್ದೀರಾ, ವೆಹಿಕಲ್ ಖರೀದಿನ ರೀಪ್ರೆಸೆಂಟ್ ಮಾಡುತ್ತೆ. ಆಲ್ರೆಡಿ ತೊಗೊಂಡಿರ್ಬೋದು ರೀಸೆಂಟ್ಲಿ, ರೀಡಿಂಗ್ ಲೇಟ್ ಆಗಿರೋದ್ರಿಂದ. ನಿಮಗೆ ರೆಸೊನೇಟ್ ಆದರೆ ಇದು 3 ಮಂತ್ಸ್ವರೆಗೂ ರೆಸೊನೇಟ್ಸ್ ಆಗುತ್ತೆ ಕಾರ್ಡು. ಸೊ ನಾನು 6 ಮಂತ್ಸ್ವರೆಗೂ ಮಾಡ್ತಾಯಿದ್ದೆ ಮುಂಚೆ, ಇವಾಗ ನಾನು 3 ಮಂತ್ಸ್ವರೆಗೂ ಮಾಡ್ತಾಯಿದ್ದೀನಿ ಅಷ್ಟೇ. ಕ್ವೀನ್ ಆಫ್ ಕಪ್ಸ್ ನನಗೆ ಎಮೋಷ್ನಲಿ ಟೈಡ್ ಅಂತ ಹೇಳ್ಬೋದು. ನಾನು ಬಿಟ್ಟೋಗೋಕ್ಕಾಗಲ್ಲ ಅವ್ರನ್ನ, ನನಗೆ ಮಕ್ಕಳಿದ್ದಾರೆ, ನನ್ನ ಮದುವೆಯಾಗಿ ಇಷ್ಟು ವರ್ಷ ಆಯಿತು, ಜನ ಏನು ಅಂದ್ಕೊಳ್ತಾರೆ, ನಮ್ಮ ಅಪ್ಪ ಅಮ್ಮ ಏನು ಅಂದ್ಕೊಳ್ತಾರೆ, ಅವ್ರೇನು ಅಂದ್ಕೊಳ್ತಾರೆ, ಇವ್ರೇನು ಅಂದ್ಕೊಳ್ತಾರೆ ಅಂತ ತುಂಬ ತಪ್ಪುಗಳಿದ್ದರೂ ಅದನ್ನು ಮನಸ್ಸಲ್ಲಿ ಬಚ್ಚಿಟ್ಕೊಂಡಿದ್ದೀರಾ, ರಿವೀಲ್ ಮಾಡೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬೋದು. ಬಟ್ ಸತ್ಯ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಪರ್ಸನ್ ಬಗ್ಗೆ ಈ ಮಂತ್ ಅವ್ರು ಹೇಗಿದ್ದಾರೆ, ಒರ್ಜಿನಲಿ ಅವ್ರು ಹೀಗೆ ಅಂತ ಹೇಳ್ಬೋದು. ಮುಖವಾಡ ಹಾಕ್ಕೊಂಡು ಬದುಕ್ತಾ ಇದ್ದೀರಾ ನೀವು ಅಥವಾ ಅವರು, ವೈಸ್ ವರ್ಸ ರೀಡಿಂಗ್ ಇರುತ್ತೆ ಅದು. ಸೊ ಖಂಡಿತವಾಗ್ಲೂ ತುಂಬ ಕಾಂಪ್ಲಿಕೇಶನ್ಸ್ ಬರುತ್ತೆ ಈ ಮಂತಲ್ಲಿ ಧನುರಾಶಿಯವರಿಗೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಸಮ್ಟೈಮ್ ನಿಮಗೆ ಫಾಲಿನ್ ಇನ್ ಲವ್, ಹೊಸದಾಗಿ ರಿಲೇಷನ್ಶಿಪ್ಪಲ್ಲಿದ್ದರೂ ಕೂಡ ಅವರು ತುಂಬ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ, ತುಂಬ ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವ್ರಿಗೆ ಅಲ್ಲಿ ಏನು ಆಗ್ತಾ ಇದೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಏನನ್ನು ಹೇಳಕ್ಕೆ ಹೊರಟಿದ್ದಾರೆ, ನಿಮ್ಮ ಕೈಯಿಂದ ಏನು ಮಾಡಿಸ್ತಾ ಇದ್ದಾರೆ, ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ನಿಮ್ಗೆ ಅರ್ಥ ಆಗೋಕ್ಕೆ ತುಂಬ ಟೈಮ್ ಬೇಕು. ಬ್ಲೈಂಡ್ಲಿ ಯಾರನ್ನೋ ನಂಬ್ತಾ ಇರೋದನ್ನು ಕಾರ್ಡು ಹೇಳ್ತಾ ಇದೆ. ಸೊ ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ಕೆಲವೊಮ್ಮೆ ನಮಗೆ ಅದು ಎಕ್ಸ್ಪೀರಿಯನ್ಸ್ ಇರಲ್ಲ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆದಾಗ ಅದು ತಪ್ಪು ಅಂತಲೂ ನಮಗೆ ಗೊತ್ತಾಗಲ್ಲ. ಸೊ ನೀವು ತುಂಬ ಚಿಕ್ಕ ವಯಸ್ಸವರಾಗಿದ್ದರೆ, ಯಂಗರ್ ಪರ್ಸನ್ ಆಗಿದ್ದರೆ, ಸೊ ನಿಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅಂತ. ನಿಮ್ಮ ಫ್ರೆಂಡ್ಸ್ ಹತ್ರನೋ ನಿಮ್ಮ ಮನೇಲಿರೋ ದೊಡ್ಡೋರ ಹತ್ರನೋ ಈ ಥರ ಅಂತ ನಿಮ್ಮ ವಿಷಯನ ಡಿಸ್ಕಸ್ ಮಾಡ್ಕೊಳ್ಳಿ. ಇದು ಸರಿನಾ ತಪ್ಪಾ, ಇದು ಆಗ್ತಾ ಇರೋ ಸರಿನಾ ಇಲ್ವಾ ಅನ್ನೋದನ್ನು ಅವರಾದರೂ ಹೇಳ್ತಾರೆ. ಸೊ ನಿಮ್ಗೇನಾದರೂ ಹರ್ಟ್ ಆಗ್ತಾಯಿದ್ರೆ, ಏನೋ ಸರಿ ಇಲ್ಲ, ಏನೋ ಕಿರಿಕಿರಿ, ಏನೋ ತಪ್ಪಾಗ್ತಾ ಇದೆ ಅಂತ ಅನ್ನಿಸ್ತಾ ಇದ್ದರೆ, ಸೊ ಖಂಡಿತವಾಗ್ಲೂ ಸ್ಪೀಕಪ್ ಅಂತ ಹೇಳ್ತೀನಿ. ಮಾತಾಡಿ, ಸಜೆಷನ್ಸ್ ಕೇಳಿ. ಸೊ ಡಿಪ್ರೆಷನ್ಗೆ ಹೋಗುವಂಥ ಚಾನ್ಸಸ್ ಇದೆ. ರೀಡಿಂಗಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ. ನೀವು ಏನನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀರಾ ಅಂತ ರೀಡಿಂಗಲ್ಲಿ ಗೊತ್ತಾಗ್ತಾ ಇದೆ. ಅದನ್ನು ನಾನು ಓಪನ್ನಾಗಿ ಹೇಳೋಕ್ಕಾಗಲ್ಲ, ಅದು ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಹತ್ರ ಅಥವಾ ಮನೇಲಿರೋ ದೊಡ್ಡೋರ ಹತ್ರ ಕೆಲವರಿಗೆ ಡಿಸ್ಕಸ್ ಮಾಡೋವಂಥ ಚಾನ್ಸ್ ಅಗತ್ಯ ಇದೆ, ಖಂಡಿತ ಮಾಡ್ಕೊಳ್ಳಿ. Thank you.